ಎಲ್ಲರಿಗೂ ನಮಸ್ಕಾರ. ಇಂದಿನ ಪ್ರಮುಖ ಪ್ರಚಲಿತ ಘಟನೆಗಳು. ಪ್ರಶ್ನೆ ಒಂದು: ಇತ್ತೀಚೆಗೆ ಬೆಳಗಾವಿ ಬಳಿಯಲ್ಲಿ ಕಂಡುಬಂದ ಮಲಬಾರ್ ಗ್ಲೈಡಿಂಗ್ ಕಪ್ಪೆ ಭಾರತದ ಯಾವ ಪ್ರದೇಶಕ್ಕೆ ಸ್ಥಳೀಯವಾಗಿರುತ್ತದೆ? ಆಯ್ಕೆಗಳು: ಎ ಪೂರ್ವಘಟ್ಟ, ಬಿ ಪೂರ್ವ ಹಿಮಾಲಯ, ಸಿ ಪಶ್ಚಿಮ ಘಟ್ಟ, ಡಿ ಸುಂದರ್ಬನ್ಸ್. ಸರಿಯಾದ ಉತ್ತರ ಸಿ ಪಶ್ಚಿಮ ಘಟ್ಟ. ಪ್ರಶ್ನೆ ಎರಡು: ಮಲಬಾರ್ ಗ್ಲೈಡಿಂಗ್ ಕಪ್ಪೆಯ ವೈಜ್ಞಾನಿಕ ಹೆಸರು ಯಾವುದು? ಆಯ್ಕೆಗಳು: ಎ ಯುಫ್ಲಿಕ್ಟಿಸ್ ಸೈನೋಫ್ಲೈಟಿಸ್, ಬಿ ರಾಕೋಫೋರಸ್ ಮಲಬಾರಿಕಸ್, ಸಿ ಫೆಜೆರ್ವೈರಿಯಾ ಲಿಮ್ನೋಚಾರಿಸ್, ಡಿ ಮೈಕ್ರಿಕ್ಸಾಲಸ್ ಸ್ಯಾಕ್ಸಿಕೋಲಾ. ಸರಿಯಾದ ಉತ್ತರ ಬಿ ರಾಕೋಫೋರಸ್ ಮಲಬಾರಿಕಸ್. ಪ್ರಶ್ನೆ ಮೂರು: M A M zero one MAM one ಇತ್ತೀಚೆಗೆ ಸುದ್ದಿಯಲ್ಲಿರುವ ಮ್ಯಾಮ್ ಝೀರೋ ಒನ್ ಯಾವ ರೋಗ ತಡೆಗಟ್ಟುವಿಕೆಗೆ ಸಂಬಂಧಿಸಿದೆ? ಆಯ್ಕೆಗಳು: A malaria, B dengue, C cholera, D ಕ್ಷಯರೋಗ. ಸರಿಯಾದ ಉತ್ತರ ಎ ಮಲೇರಿಯಾ. ಪ್ರಶ್ನೆ ನಾಲ್ಕು: ಮ್ಯಾಮ್ ಝೀರೋ ಒನ್ ಯಾವ ಮಲೇರಿಯಾ ಪರೋಪಜೀವಿಯನ್ನು ಗುರಿಯಾಗಿಸುತ್ತದೆ? ಆಯ್ಕೆಗಳು: A Plasmodium vivax, B Plasmodium malaria, C Plasmodium ovale, D Plasmodium falciparum. ಸರಿಯಾದ ಉತ್ತರ ಡಿ ಪ್ಲಾಸ್ಮೋಡಿಯಂ ಫಾಲ್ಸಿಪ್ಯಾರಮ್. ಪ್ರಶ್ನೆ ಐದು: ಇತ್ತೀಚೆಗೆ ದೀಪಾವಳಿಯ ಸಂದರ್ಭ ಪ್ರಧಾನಿ ಭೇಟಿ ನೀಡಿದ ಐಎನ್ಎಸ್ ವಿಕ್ರಾಂತ್ ಭಾರತದ ಮೊದಲ ಯಾವ ರೀತಿಯ ನೌಕೆ ಎಂದು ಪ್ರಸಿದ್ಧ? ಆಯ್ಕೆಗಳು: ಎ ಅಣುಜಲ ಅಣು ಜಲಾಂತರ್ಗಾಮಿ ನೌಕೆ, ಬಿ ಕ್ಷಿಪಣಿ ನಾಶಕ ನೌಕೆ, ಸಿ ಸ್ವದೇಶಿ ವಿಮಾನವಾಹಕ ನೌಕೆ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಸಿ ಸ್ವದೇಶಿ ವಿಮಾನವಾಹಕ ನೌಕೆ. ಪ್ರಶ್ನೆ ಆರು: ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹದಿನಾರನೇ ಹಣಕಾಸು ಆಯೋಗದ ಅವಧಿಯನ್ನು ಭಾರತ ಸರ್ಕಾರ ಯಾವ ದಿನಾಂಕದವರೆಗೆ ವಿಸ್ತರಿಸಿದೆ? ನೆನಪಿಡಬೇಕಾದ ಅಂಶ: ಹದಿನಾರನೇ ಆಯೋಗದ ಅಧ್ಯಕ್ಷರು ಅರವಿಂದ್ ಪನಗರಿಯ. ಆಯ್ಕೆಗಳು: ಎ ಅಕ್ಟೋಬರ್ ಮೂವತ್ತೊಂದು, ಬಿ ನವೆಂಬರ್ ಮೂವತ್ತು, ಸಿ ಡಿಸೆಂಬರ್ ಹದಿನೈದು, ಡಿ ಡಿಸೆಂಬರ್ ಮೂವತ್ತೊಂದು. ಸರಿಯಾದ ಉತ್ತರ ಬಿ ನವೆಂಬರ್ ಮೂವತ್ತು. ಪ್ರಶ್ನೆ ಏಳು: ಭಾರತದಲ್ಲಿ ಹಣಕಾಸು ಆಯೋಗದ ರಚನೆಯನ್ನು ಸಂವಿಧಾನದ ಯಾವ ವಿಧಿ ಒದಗಿಸುತ್ತದೆ? ಆಯ್ಕೆಗಳು: ಎ ವಿಧಿ ಎರಡ್ನೂರ ಎಂಬತ್ತು, ಬಿ ವಿಧಿ ಮುನ್ನೂರು, ಸಿ ವಿಧಿ ಮುನ್ನೂರ ಇಪ್ಪತ್ತ್ಮೂರು, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಎ ವಿಧಿ ಎರಡ್ನೂರ ಎಂಬತ್ತು.
ಪ್ರಶ್ನೆ ಎಂಟು: ಭಾರತದಲ್ಲಿ ಹಣಕಾಸು ಆಯೋಗವನ್ನು ಎಷ್ಟು ಅವಧಿಗೊಮ್ಮೆ ರಚಿಸಲಾಗುತ್ತದೆ? ಆಯ್ಕೆಗಳು: ಎ ಮೂರು ವರ್ಷಗಳಿಗೊಮ್ಮೆ, ಬಿ ನಾಲ್ಕು ವರ್ಷಗಳಿಗೊಮ್ಮೆ, ಸಿ ಐದು ವರ್ಷಗಳಿಗೊಮ್ಮೆ, ಡಿ ಹತ್ತು ವರ್ಷಗಳಿಗೊಮ್ಮೆ. ಸರಿಯಾದ ಉತ್ತರ ಸಿ ಐದು ವರ್ಷಗಳಿಗೊಮ್ಮೆ. ಪ್ರಶ್ನೆ ಒಂಬತ್ತು: ಬೋಂಗೋ ಸಾಗರ್ ಭಾರತ ಮತ್ತು ಯಾವ ದೇಶಗಳ ನಡುವೆ ನಡೆಯುವ ದ್ವಿಪಕ್ಷೀಯ ನೌಕಾ ಅಭ್ಯಾಸ? ಆಯ್ಕೆಗಳು: A Bharat Thailand, B Bharat Bangladesh, C Bharat Myanmar, D Bharat Sri Lanka. ಸರಿಯಾದ ಉತ್ತರ ಬಿ ಭಾರತ ಮತ್ತು ಬಾಂಗ್ಲಾದೇಶ. ಪ್ರಶ್ನೆ ಹತ್ತು: ಭಾರತ ಬೆಳ್ಳಿ ಪದಕ ಗೆದ್ದ ಸುಲ್ತಾನ್ ಆಫ್ ಜೋಹರ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಯಾವ ದೇಶದಲ್ಲಿ ನಡೆಯಿತು? ಆಯ್ಕೆಗಳು: A Malaysia, B Australia, C Bharat, D Singapore. ಸರಿಯಾದ ಉತ್ತರ ಎ ಮಲೇಷಿಯಾ. ಪ್ರಶ್ನೆ ಹನ್ನೊಂದು: ಸುಲ್ತಾನ್ ಆಫ್ ಜೋಹರ್ ಕಪ್ ಯಾವ ಕ್ರೀಡೆಯೊಂದಿಗೆ ಸಂಬಂಧಿಸಿದೆ? ಆಯ್ಕೆಗಳು: A football, B tennis, C basketball, D hockey. ಸರಿಯಾದ ಉತ್ತರ ಆಪ್ಷನ್ ಡಿ ಹಾಕಿ. ಪ್ರಶ್ನೆ ಹನ್ನೆರಡು: ಚೀನಾದ ನಾನ್ಜಿಂಗ್ನಲ್ಲಿ ನಡೆದ ಆರ್ಚರಿ ವಿಶ್ವಕಪ್ ಫೈನಲ್ನಲ್ಲಿ ಕಂಚಿನ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳಾ ಕಂಪೌಂಡ್ ಬಿಲ್ಲುಗಾರ್ತಿ ಯಾರು? ಆಯ್ಕೆಗಳು: A Jyothi Surekha Vennam, B Deepika Kumari, C Bombayladevi Laishram, D Laxmirani Majhi. ಸರಿಯಾದ ಉತ್ತರ ಎ ಜ್ಯೋತಿ ಸುರೇಖಾ ವೆನ್ನಂ. ಪ್ರಶ್ನೆ ಹದಿಮೂರು: ಅರಣ್ಯ ಹೂಡಿಕೆಯಲ್ಲಿ ತೊಂದರೆಗಳಿರುವುದನ್ನು ಹೈಲೈಟ್ ಮಾಡುವ State of Finance for Forests ಎಂಬ ಜಾಗತಿಕ ವರದಿಯನ್ನು ಮೊದಲ ಬಾರಿಗೆ ಪ್ರಕಟಿಸಿದ ಸಂಸ್ಥೆ ಯಾವುದು? ಆಯ್ಕೆಗಳು: ಎ ವಿಶ್ವ bank, B U N E P, C F A O, D W W F. ಸರಿಯಾದ ಉತ್ತರ ಬಿ ಯುಎನ್ಇಪಿ. ಪ್ರಶ್ನೆ ಹದಿನಾಲ್ಕು: ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಯುಎನ್ಇಪಿಯ ಮುಖ್ಯ ಕಚೇರಿ ಯಾವ ನಗರದಲ್ಲಿದೆ? ಆಯ್ಕೆಗಳು: A Geneva, B Vienna, C Nairobi, D Paris. ಸರಿಯಾದ ಉತ್ತರ ಸಿ ನೈರೋಬಿ. ಪ್ರಶ್ನೆ ಸಂಖ್ಯೆ ಹದಿನೈದು: ಅರಣ್ಯ ರಕ್ಷಣೆಗೆ ಹಣಕಾಸು ಹೆಚ್ಚಿಸುವುದನ್ನು ಯಾವ ಸುಸ್ಥಿರ ಅಭಿವೃದ್ಧಿ ಗುರಿಗೆ ಸಂಬಂಧಿಸಿದೆ? ಆಯ್ಕೆಗಳು: Option A S D G three, B S D G four, C S D G eleven, D S D G fifteen. ಸರಿಯಾದ ಉತ್ತರ option D S D G fifteen. ಧನ್ಯವಾದಗಳು.